ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಗೈಸ್. ಇವತ್ತಿನ ನನ್ನ ಲಾಗ್ ಬಂದು ಒಂದು ಶಾಪಿಂಗ್ ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆನೇ ಬೇಗ ಎದ್ವಿ, ಮನೇಲಿ ಸ್ನಾನ ಪೂಜೆ ಎಲ್ಲ ಮುಗಿಸಿ ನಾವು ಹೊರಡೋ ಅಷ್ಟರಲ್ಲಿ ಆಲ್ಮೋಸ್ಟ್ ಒಂದು ಟೆನ್ ತರ್ಟಿ ಆಗಿಬಿಟ್ಟಿತ್ತು. ಆಲ್ಮೋಸ್ಟ್ ಒಂದು ಮಂತ್ ಆಯಿತು ನಾವು ಶಾಪಿಂಗಿಗೆ ಶುರು ಮಾಡಿ. ಸೊ ಬೇಗ ಮುಗಿತಾನೇ ಇಲ್ಲ ಶಾಪಿಂಗ್ ಅಂತೂ. ಯಾಕಂದರೆ ನಾವು ಈ ಥರ ಡಿವೈಡ್ ಮಾಡ್ಕೊಂಡು ಬರ್ತಾಯಿದ್ವಿ. ಒಂದು ಸರಿ ಎಲ್ಲ ಮದುವೆ ಹುಡುಗಿಗೆ ತಗೊಂಡು ಬಂದ್ವಿ, ಹಾಗೆಯೇ ಇನ್ನೊಂದು ಸರಿ ಎಲ್ಲ ಮನೆಯವ್ರಿಗೆ ಬೇಕಾದ ಬಟ್ಟೆಗಳೆಲ್ಲ ತಗೊಂಡು ಬಂದ್ವಿ. ಹಾಗೆಯೇ ಉಡ್ಸೋರಿಗೆಲ್ಲ ಒಂದಷ್ಟು ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಬೇಕಾಗಿತ್ತಲ್ವ, ಸೊ ಅದು ಎಲ್ಲ ಒಂದಷ್ಟು ದಿವಸ ತಗೊಂಡು ಬಂದ್ವಿ. ಹಾಗೆಯೇ ಇವತ್ತು ನಮ್ಮ ಅತ್ತಿಗೆ ನಮ್ಮಗಳಿಗೆ ಅಂದರೆ ನಾದಿನೀರಿಗೆ ಮತ್ತು ಅವರ ಅತ್ತಿಗೆಯರಿಗೆ ಎಲ್ಲರಿಗೂ ಕೂಡ ಸ್ಯಾರೀಸ್ನ ಪರ್ಚೇಸ್ ಮಾಡ್ತಾಯಿದ್ದಾರೆ. ಸೊ ನೀವು ಬನ್ನಿ, ಯಾವ್ದು ಬೇಕು ಚಾಯ್ಸ್ ಮಾಡ್ಕೊಳ್ಳಿ ಅಂದಿದ್ರಲ್ವ, ಸೊ ಹಾಗೆ ಎಲ್ಲರೂ ಕೂಡ ಹೋಗಿದ್ವಿ. ಸುಮಾರು ಶಾಪ್ಗಳಿಗೆ ಹೋಗಿದ್ವಿ, ಬೇರೆ ಕಡೆ ಎಲ್ಲ ಕೂಡ ನೋಡಿದ್ವಿ, ಯಾವುದು ಅಷ್ಟು ಚಾಯ್ಸ್ ಆಗಲಿಲ್ಲ. ಬಟ್ ಈ ಒಂದು ಮನ್ನಾರ್ ಸಿಲ್ಕಲ್ಲೇ ನಮಗೆ ರೀಸನಬಲ್ ಪ್ರೈಸಲ್ಲಿ ನಮಗೆ ಈ ರೀತಿ ಸ್ಯಾರೀಸ್ ಸಿಕ್ತು. ಇವಾಗಂತೂ ಈ ಥರ ಕ್ರಷ್ ಮೆಟೀರಿಯಲ್ ಸ್ಯಾರೀಸ್ ಅಂತೂ ತುಂಬಾ ಟ್ರೆಂಡಿಂಗಲ್ಲಿದೆ. ಸೊ ಇನ್ ಯಾವುದೇ ಒಂದು ಇನ್ಸ್ಟಾಗ್ರಾಮ್ ನೋಡು, ಫೇಸ್ಬುಕ್ ನೋಡು, ಈ ಥರ ಕ್ರಷ್ ಸ್ಯಾರೀಸ್ಗಳನ್ನೇ ತುಂಬಾ ಟ್ರೆಂಡಿಂಗಲ್ಲಿದೆ. ಸೊ ಈ ಒಂದು ಸ್ಯಾರೀಸ್ ನಮಗೂ ಕೂಡ ಇಷ್ಟ ಆಯಿತು. ಹಾಗೆಯೇ ಇದಕ್ಕೆ ವರ್ಕ್ ಬ್ಲೌಸ್ ಏನು ಬಂದಿದೆ ಅದು ತುಂಬಾ ಚೆನ್ನಾಗಿದೆ. ಕೆಲವ್ರು ಹೇಳ್ತಾರೆ ವರ್ಕ್ ಬ್ಲೌಸಸ್ ಎಲ್ಲ ಏನು ಬರುತ್ತೆ ಅದು ಅಷ್ಟೊಂದೇನು ಅಳತೆ ಪ್ರಕಾರ ಇರೋದಿಲ್ಲ, ಚೆನ್ನಾಗಿ ಬರೋದಿಲ್ಲ ಅಂತ. ಇಲ್ಲ, ಇದರಲ್ಲಿ ಬರೋಂಥ ವರ್ಕ್ಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹ್ಯಾಂಡ್ ವರ್ಕ್ ಆಗಿರೋದ್ರಿಂದ ನಾವು ಬೇರೆ ಕಡೆ ಅದನ್ನು ಮಾಡಿಸ್ತೀವಿ ಅಂದರೆ ಒಂದು ಟೂ ತೌಸಂಡ್ ತ್ರೀ ತೌಸಂಡ್ ಅಂತೂ ಕೊಡಲೇಬೇಕಾಗುತ್ತೆ. ಸೊ ಫೈವ್ ತೌಸಂಡ್ ರೇಂಜಲ್ಲೇ ನಮಗೆ ಇಷ್ಟು ಒಳ್ಳೆ ಸ್ಯಾರೀಸ್ ಜೊತೆ ವರ್ಕ್ಸ್ ಕೂಡ ಕೊಡ್ತಾ ಇದ್ದಾರೆ ಅಂದರೆ ಒಂದು ಆಫರ್ಡಬಲ್ ಪ್ರೈಸಲ್ಲೇ ನಮಗೆ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನಮಗೆ ಯಾಕೋ ಈ ಸ್ಯಾರೀಸ್ಗಳನ್ನೇ ಇಷ್ಟ ಆಯಿತು. ಸೊ ಹಂಗಾಗಿ ಒಂದು ಟ್ವೆಲ್ ಸ್ಯಾರೀಸ್ ಬೇಕಾಗಿತ್ತು ಆ್ಯಕ್ಚುಲಿ. ಸೊ ಹಂಗಾಗಿ ಇದೇ ಪ್ಯಾಟರ್ನ್ಸಲ್ಲಿ ಎಲ್ಲರಿಗೂ ಕೂಡ ಸೆಲೆಕ್ಟ್ ಮಾಡಿದ್ವಿ. ಕೆಲವೊಬ್ಬರು ಮಾತ್ರನೇ ರೇಷ್ಮೆ ಸ್ಯಾರೀಸ್ ತಗೊಂಡ್ರು. ಹಾಗೆಯೇ ಇದು ಕೂಡ ಕಡಿಮೆ ಪ್ರೈಸಲ್ಲಿ ಕೂಡ ಇತ್ತು. ಬಟ್ ಅದಕ್ಕೆ ವರ್ಕ್ ಎಲ್ಲ ಏನು ಬರುತ್ತೆ ನೆಕ್ಗೆ ಮತ್ತು ಸ್ಲೀವ್ಸ್ಗೆಲ್ಲ ವರ್ಕ್ ಕೊಟ್ಟಿದ್ದಾರಲ್ವ, ಅದೆಲ್ಲ ಬರೋದಿಲ್ಲ ಅದಕ್ಕೆ. ಜಸ್ಟ್ ಸಿಂಪಲಾಗಿ ಸ್ಯಾರಿ ಮಾತ್ರನೇ, ಕ್ರಷ್ ಸ್ಯಾರೀಸ್ ಮಾತ್ರನೇ ಬರುತ್ತೆ. ಬಟ್ ಆ ಸ್ಯಾರೀಸ್ ಎಲ್ಲ ಇಷ್ಟೊಂದು ಕ್ವಾಲಿಟಿ ಇರಲ್ಲ, ಬಟ್ ಇದು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿತ್ತು ಸ್ಯಾರೀಸ್. ಅದಕ್ಕೋಸ್ಕರ ನಾವು ಈ ರೀತಿಲೇ ಒಂದಷ್ಟು ಕಲೆಕ್ಷನ್ಸ್ ಎಲ್ಲ ನೋಡಿದ್ವಿ. ಸೊ ಅದರಲ್ಲೇ ಎಲ್ಲರೂ ಕೂಡ ಒಂದೊಂದು ಕಲರ್ಸ್ ಚಾಯ್ಸ್ ಮಾಡಿದ್ವಿ. ಬಟ್ ಬಟ್ ಇದರಲ್ಲಿ ಏನಂದರೆ ಜಾಸ್ತಿ ಲೈಟ್ ಕಲರ್ಸೇನೇ ಇತ್ತು, ಡಾರ್ಕ್ ಕಲರ್ಸ್ ಜಾಸ್ತಿ ಇರಲಿಲ್ಲ. ಅಂದರೆ ಲೈಟ್ ಕಲರ್ ಸ್ಯಾರೀಸ್ಗೆ ನಮಗೆ ಡಾರ್ಕ್ ಕಲರ್ ಕಾಂಬಿನೇಷನ್ಸಲ್ಲಿ ಸ್ಯಾರೀಸ್ ಇತ್ತು. ಹಾಗೆಯೇ ಡಾರ್ಕ್ ಕಲರ್ ಸ್ಯಾರೀಸ್ಗೆ ಲೈಟ್ ಕಲರ್ ಬಾರ್ಡರ್ ಈ ರೀತಿಯಾದ ಸ್ಯಾರೀಸ್ ಇತ್ತು. ಬಟ್ ಎರಡು ಡಾರ್ಕ್ ಕಲರ್ಸ್ ಕೇಳ್ತೀವಿ ಅನ್ನೋರಿಗೆ ಇದರಲ್ಲಿ ಅಷ್ಟೊಂದು ಚಾಯ್ಸ್ ಇರಲ್ಲ. ಸೊ ಈ ಒಂದು ಸ್ಯಾರೀಸ್ ಮನ್ನಾರ್ಸಲ್ಲಿ ಹೊಸದಾಗಿ ಬಂದಿರುವಂತಹ ಒಂದಷ್ಟು ಸ್ಯಾರಿ ಕಲೆಕ್ಷನ್ಸ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮದು ಸ್ಯಾರಿ ಶಾಪಿಂಗ್ದೇ ವೀಡಿಯೋ ಮಾಡ್ತಾ ಇದ್ದೆ ಅಲ್ವಾ, ಸೊ ಮನೆಯವರು ರೇಗಿಸ್ತಾಯಿದ್ರು, ಬರೀ ಸ್ಯಾರಿ ಶಾಪಿಂಗ್ದೇ ಮಾಡ್ತಾಯಿದೀಯಾ, ನಮ್ಮದೆಲ್ಲ ಮಾಡಲೇ ಇಲ್ಲ ಅಂತ ಹೇಳಿ. ಎಸ್, ಜೆಂಟ್ಸು ಎಲ್ಲ ಒಂದು ಸೈಡಲ್ಲಿ ಹೋಗಿ ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದರು. ಹಾಗೆಯೇ ಮಕ್ಳಿಗೂ ಕೂಡ ಬಟ್ಟೆ ಎಲ್ಲ ತೊಗೊಂಡು ಬಂದರು. ಬಟ್ ಯಾವುದೇ ವೀಡಿಯೋಸ್ ಕೂಡ ನಾನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಜಸ್ಟ್ ಸ್ಯಾರೀಸ್ ಅಷ್ಟೇ ನಾನು ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಹಾಗೆ ಸ್ಯಾರೀಸ್ ಎಲ್ಲ ಹೇಗೆ ಕಾಣುತ್ತೆ ಮತ್ತು ಬ್ಲೌಸ್ ಎಲ್ಲ ಹೇಗೆ ಕಾಣುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ.
ಇದು ತಗೊಳಕ್ಕೆ ಹೇಳಿ ಚಂದನ.
ಇದು ಚೆನ್ನಾಗದಲ್ಲ, ನಾನು ಅದಕ್ಕೆ ಹಂಗಂದೆ ಕನ್ನ ಕನ್ನ.
ಚಂದನಂಗೆ ಚೆನ್ನಾಗೈತೆ ಇದೊಂಥರ.
ಹ್ಞೂ, ಇದು ಬಿತ್ತು.
ಅದೊಂದ್ಸರಿ ಬಿಚ್ಚಿ ತೋರಿಸಿ ನೋಡೋಣ.
ಹೊರ ಹೊರ್ಕಿರ್ಕ ತೋರ್ಸು.
ಹೊರಗೆ ಬರುತ್ತೆ ಚಂದನ. ಅವಳಿಗೆ ಆ ಕಲರ್ ಬೇಡ ಅಂತೆ ನೋಡ್ಸಿ.
ಇಲ್ಲಿ ಹಿಂಗ್ ಬತ್ತಕ್ಕ.
ಓ, ಇದು ಈ ಥರನಾ?
ಇದು ಬೋಟ್ನೆ ಕಲ್ಸ್ಕೊಳ್ಳೋರ್ಗೆನ ಇದು.
ಹ್ಞೂ, ಅದ್ರಲ್ಲೇ ಹಿಂಗೆ ಬರುತ್ತೆ ದಾರ ಕಟ್ಕೊಳಂಗೆ ಇದು. ಹ್ಞೂ ಹ್ಞೂ
ಚೆನ್ನಾಗದಲ್ಲ.
ಇದೊಂದು ಚೆನ್ನಾಗದ, ಅದೊಂದು ಚೆನ್ನಾಗದ ಕಲರ್.
ನಂಗೂ ಇದು ಚೆನ್ನಾಗೈತೆ.
ಇದೊಂದು ಚೆನ್ನಾಗೈತೆ, ಇದೊಂದು ಚೆನ್ನಾಗೈತೆ.
ಇವೆರಡು
ಇವೆರಡರಲ್ಲೇ ಇಬ್ರು ಒಂದೊಂದು ತಕೊಬಿಡಿ ಅನ್ಬೇಕು ಹೊತ್ತಿಗೆ. ಹ್ಞೂ, ಅದೇ ಒಂದೇ ಥರ ಐತೆ ತಾತೆಗೆ.
ಇಬ್ರು ಒಂದೇ ತರ ಕಾಣ್.
ಸೊ ಈ ಥರ ಒಂದಷ್ಟು ಕ್ರಶ್ ಸ್ಯಾರೀಸ್ ಎಲ್ಲ ಸೆಲೆಕ್ಟ್ ಮಾಡಿದ್ವಿ. ಸೊ ನೆಕ್ಸ್ಟ್ ಬಂದು ರೇಷ್ಮೆ ಸ್ಯಾರೀಸ್ಗಳಿಗೊಂದಷ್ಟು ತಗೋಬೇಕಾಗಿತ್ತು. ಸೊ ನಮ್ಮ ಅತ್ತೆ ಆಗಿರ್ಬೋದು, ಹಾಗೆ ನಮ್ಮ ಅತ್ತಿಗೆ ಅವರ ಅತ್ತೆ ಇದ್ದಾರಲ್ಲ, ಅವರೆಲ್ಲ ಈ ರೀತಿ ಸ್ಯಾರೀಸ್ ಎಲ್ಲ ಹಾಕಲ್ಲ ಅಲ್ವಾ, ಹಾಗಾಗಿ ಮಾಮೂಲಿ ರೇಷ್ಮೆ ಸ್ಯಾರೀಸ್ ಏನು ಬರುತ್ತೆ ಅದರಲ್ಲಿ ಒಂದಷ್ಟು ಸ್ಯಾರೀಸ್ಗಳನ್ನ ನೋಡಿದ್ರು. ಸೇಮ್ ಪ್ರೈಸ್ಗೆ ಒಂದು ಬೇರೆ ಥರ ಡಿಫ್ರೆಂಟ್ ಪ್ಯಾಟ್ರನ್ಸ್ ಇರುವಂತಹ ಒಂದಷ್ಟು ರೇಷ್ಮೆ ಸ್ಯಾರೀಸ್ ಎಲ್ಲ ನೋಡಿದ್ರು.
ಇದು ಲ್ಯಾವೆಂಡರು ಇದರಲ್ಲಿ ಕಿರಣ್ ಫೋನ್ಲಿ ಮಾಡ್ತಾಳಂತ ತಡಿ.
ಇದು ಸೆರಗು ಇವು ಒಂಥರ ಬಂದವೆ.
ಹ್ಞೂ, ಅದೇ ಸೆರಗು ಬ್ಲೌಸ್ ಒಂಥರ ಬಂದೈತೆ.
ಸೊ ಒಂದಷ್ಟು ರೇಷ್ಮೆ ಸ್ಯಾರಿ ಇದೆಲ್ಲ ಸೆಲೆಕ್ಷನ್ಸ್ ಎಲ್ಲ ಆದ ನಂತರ ಸೊ ಎಲ್ಲರೂ ಊಟಕ್ಕೆ ಹೋದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಆನಂತರ ಒಂದಷ್ಟು ಉಡ್ಸೋರಿಗೆ ಅಂದರೆ ಬೇರೆಯವ್ರಿಗೆಲ್ಲ ಗಿಫ್ಟಾಗಿ ಕೊಡಬೇಕಲ್ವ, ಬೇರೆ ರಿಲೇಟಿವ್ಸ್ಗೆಲ್ಲ. ಸೊ ಅವ್ರಿಗೂ ಕೂಡ ಒಂದಷ್ಟು ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ. ಸೊ ಎಲ್ಲ ರೇಂಜಲ್ಲೂ ಕೂಡ ತೊಗೊಂಬಿಟ್ಟಿದ್ದೀವಿ. ಆಲ್ಮೋಸ್ಟ್ ತ್ರೀ ಹಂಡ್ರೆಡಿಂದ ಹಿಡಿದು ಒಂದು ಫೈವ್ ತೌಸಂಡ್ವರೆಗೂ ಸುಮಾರು ಉಡ್ಸೋರಿಗೆಲ್ಲ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಿದ್ವಿ. ಕೆಲವೊಂದಷ್ಟು ಜನಕ್ಕೆಲ್ಲ ಸಿಂಪಲ್ ಸ್ಯಾರೀಸು ಮತ್ತು ಕೆಲವೊಂದಷ್ಟು ಜನಕ್ಕೆ ಒನ್ ತೌಸಂಡ್ ರೇಂಜಲ್ಲಿ, ಫೈವ್ ತೌಸಂಡ್ ರೇಂಜಲ್ಲಿ, ಹಾಗೆ ಮತ್ತೊಂದಷ್ಟು ಒಂದು ಟೂ ತೌಸಂಡ್ ರೇಂಜಲ್ಲಿ ಈ ರೀತಿ ಒಂದಷ್ಟು ಸ್ಯಾರೀಸ್ ಕೂಡ ನಾವು ಪರ್ಚೇಸ್ ಮಾಡಿದ್ವಿ. ಸೊ ಸುಮಂಗಲಿಲಿ ಹೇಳಬೇಕು ಅಂದರೆ ಈ ರೀತಿ ಸಿಂಪಲ್ ಸ್ಯಾರೀಸ್ ಏನಿದೆ ಅದು ತುಂಬಾ ಚೆನ್ನಾಗಿದೆ. ಹಾಗೆ ರೀಸನಬಲ್ ಪ್ರೈಸಲ್ಲೂ ಕೂಡ ನಮಗೆ ಸಿಗುತ್ತೆ. ಹಾಗಾಗಿ ಮನ್ನಾರ್ಸಲ್ಲಿ ರೇಷ್ಮೆ ಸ್ಯಾರೀಸ್ ತೊಗೊಂಡ್ವಿ, ಬಟ್ ಸಿಂಪಲ್ ಸ್ಯಾರೀಸ್ ಎಲ್ಲ ನಾವು ಸುಮಂಗಲಿನೇ ತಗೊಂಡ್ವಿ. ಸೊ ಎಲ್ಲರೂ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಟೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ನೈಟ್. ಸೊ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ಮಾಡಿ, ಸೊ ಅದಾದ ನಂತರ ಪ್ಯಾಕಿಂಗ್ ಮಾಡಿಬಿಡೋಣ, ಯಾರ್ಯಾರಿಗೆ ಯಾವ ಸ್ಯಾರೀಸ್ ಅಂತೆಲ್ಲ ಒಂದಷ್ಟು ಸ್ಯಾರೀಸ್ ಪ್ಯಾಕ್ ಮಾಡಿಬಿಡೋಣ ಅಂತ ಹೇಳಿ ಎಲ್ಲರೂ ಕೂತ್ಕೊಂಡ್ವಿ. ಸೊ ತುಂಬ ಲೇಟ್ ಆಗಿದ್ದರಿಂದ ಅದಕ್ಕೆ ಎಲ್ಲ ನಮ್ಮಲ್ಲೇ ಉಳ್ಕೊಂಡ್ರು. ಸೊ ಹಂಗಾಗಿ ಜಸ್ಟ್ ಪ್ಯಾಕಿಂಗಾರು ಮುಗಿಸ್ಬಿಡೋಣ ಅಂತ ಹೇಳಿ ಊಟ ಎಲ್ಲ ಮುಗಿಸ್ಕೊಂಡು ಆಲ್ಮೋಸ್ಟ್ ಇವಾಗ ಟ್ವೆಲ್ವ್ ಓ ಕ್ಲಾಕ್ ಆಗಿತ್ತು. ಸೊ ಹಂಗೆ ಅಂಥದ್ರಲ್ಲೂ ಎಲ್ಲರೂ ಸ್ಯಾರೀಸ್ ಎಲ್ಲ ನೋಡಿಕೊಂಡು ಎಲ್ಲರಿಗೂ ಕೂಡ ಪ್ಯಾಕ್ ಮಾಡಿದ್ವಿ. ಸ್ಯಾರೀಸ್ ಎಲ್ಲ ಒಂದಕ್ಕಿಂತ ಒಂದು ಸ್ಯಾರೀಸ್ ತುಂಬಾ ಚೆನ್ನಾಗಿದೆ. ಯಾವ ಸ್ಯಾರೀಸ್ ನೋಡ್ತಾಯಿದ್ರು ನಾವೇ ಇಟ್ಕೊಳ್ಳೋಣ ಅನ್ನೋಷ್ಟು ಚೆನ್ನಾಗಿತ್ತು. ಹಾಗೆಯೇ ನೋಡ್ತಾ ಇರ್ಬೋದು ಒಂದಷ್ಟು ವರ್ಕ್ ಸ್ಯಾರೀಸ್ ಏನಿದೆ, ಸ್ವಲ್ಪ ಟೀನೇಜ್ ಹುಡುಗರುಗಳಿಗೆ ಒಂದಷ್ಟು ಸ್ಯಾರೀಸ್ ಕೂಡ ತಂದಿದ್ರು. ಸೊ ಅದು ಕೂಡ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಸೊ ಹಾಗೆಯೇ ನಾವು ಎಲ್ಲರೂ ಯಾವುದೇ ರೀತಿ ಸ್ಯಾರೀಸ್ ತೊಗೊಂಡ್ವಿ ಅನ್ನೋದು ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ಸೊ ಇದು ಬಂದು ಅತ್ತಿಗೆಗೆ ತಗೊಂಡಂತಹ ಸ್ಯಾರಿ, ಇದು ರೇಷ್ಮೆ ಸ್ಯಾರೀಸ್. ಹಾಗೆಯೇ ಇದು ಕೂಡ ನನ್ನ ತಂಗಿ ಏನೋ ತಗೊಂಡ್ಲು ಈ ಸ್ಯಾರಿ. ಸೊ ಇದು ಬಂದು ತ್ರೀ ತೌಸಂಡ್ ಎಬೋ ಸ್ಯಾರಿ, ತುಂಬಾ ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಇಷ್ಟ ಆಯಿತು. ಹಾಗೆಯೇ ಈ ಸ್ಯಾರಿ ಬಂದು ಒಂಥರ ಲ್ಯಾವೆಂಡರ್ ಕಲರ್ ಸ್ಯಾರಿಗೆ ಒಂದು ಪರ್ಪಲ್ ಕಲರ್ ಬಾರ್ಡರ್ ಬಂದಿತ್ತು, ತುಂಬಾ ಚೆನ್ನಾಗಿತ್ತು. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಇದು ಬಂದು ನಮ್ಮ ಅತ್ತೆಗೆ ಅತ್ತಿಗೆ ಕೊಟ್ಟಿದ್ದಂತಹ ಸ್ಯಾರೀಸ್ ಇತ್ತು. ಸೊ ಇದು ಕೂಡ ಸೇಮ್ ರೇಂಜಲ್ಲೇ ತಗೊಂಡಿದ್ದು, ಬಟ್ ಸ್ಯಾರಿ ಮಾತ್ರ ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯಿತು ಈ ಸ್ಯಾರಿ. ಆ ಪರ್ಪಲ್ ಕಲರ್ ಬಾರ್ಡರ್ ಏನಿದೆ ಅದರಿಂದನೇ ಸೀರೆ ತುಂಬ ಹೈಲೈಟಾಗಿ ಕಾಣ್ತಾ ಇತ್ತು. ಸೊ ಹಂಗಾಗಿ ಇಷ್ಟ ಆಯಿತು ಈ ಸ್ಯಾರಿ ಕೂಡ. ಹಾಗೆಯೇ ಈ ಸ್ಯಾರಿ ಬಂದು ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಅದಕ್ಕೆ ತಗೊಂಡ್ರು ಮೈಸೂರು ಸಿಲ್ಕ್ ಸ್ಯಾರಿ ಅಂತ, ಆ ಸ್ಯಾರಿ. ಸೊ ನೋಡ್ತಾ ಇರ್ಬೋದು ಕಲರ್ ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ ಅಂತ. ಸೊ ನನಗಂತೂ ಕಲರ್ ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಒಂಥರ ಡಾರ್ಕ್ ಕಲರ್ಸ್ ಆಗಿದ್ದರಿಂದ ಒಂಥರ ಸ್ಪೆಷಲ್ ಕಲರ್ಸ್ ಇತ್ತು ಇದರಲ್ಲಿ. ಸೊ ಹಂಗಾಗಿ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಬ್ಲೂ ಮೇಲೆ ಗ್ರೀನ್ ಬಂದಿರೋದ್ರಿಂದ ಒಂಥರ ಹೈಲೈಟಾಗಿ ಕಾಣ್ತಾ ಇತ್ತು ಸ್ಯಾರಿ. ಹಾಗೆಯೇ ಚೈತ್ರ ಕೂಡ ಸುಮಂಗಲಿ ಉತ್ಸವದಲ್ಲಿ ಒಂದು ಸ್ಯಾರಿ ತಗೊಂಡ್ಲು ಅಂತ ಹೇಳಿದ್ನಲ್ವ ರಿಸೆಪ್ಷನ್ಗೆ ಅಂತ ಹೇಳಿ, ಅದು ಈ ಸ್ಯಾರಿ. ಸೊ ಗ್ರೀನ್ ಕಲರ್ ಸ್ಯಾರಿಗೆ ಪಿಂಕ್ ಕಲರ್ ಬಾರ್ಡರ್ ಬಂದಿರುವಂಥದ್ದು, ಇದು ಕೂಡ ತುಂಬಾ ಚೆನ್ನಾಗಿದೆ. ಸ್ಯಾರೀಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ಹಾಗೆಯೇ ನೆಕ್ಸ್ಟ್ ಸ್ಯಾರಿ ಬಂದು ಯೆಲ್ಲೋ ಸ್ಯಾರಿ ಕೂಡ ಚೈತ್ರಂದೇ. ಅವಳು ಚೌಲ್ಟ್ರಿಗೆ ಹೋಗುವಾಗ ವೇರ್ ಮಾಡಲಿಕ್ಕಾಗುತ್ತೆ ಅಂತ ಹೇಳಿ ಯೆಲ್ಲೋ ವಿತ್ ಪರ್ಪಲ್ ಪ ಕಲರ್ ಬಾರ್ಡರ್ ಇರುವಂಥದ್ದು ಒಂದು ಸ್ಯಾರಿನ ಪರ್ಚೇಸ್ ಮಾಡಿದ್ಲು. ಇದು ಕೂಡ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ನಿಮಗೆ ಯಾವುದೆಲ್ಲ ಸ್ಯಾರೀಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಅವಳ ತಲೆಯಲ್ಲಿ ಓಡ್ತಾ ಇದ್ದಿದ್ದು ಇವಾಗ ಒಂದೇ ಯೋಚನೆ, ಯಾವ ರೀತಿ ವರ್ಕ್ ಮಾಡಿಸ್ಲಿ, ಯಾವ್ಯಾವ ಸ್ಯಾರಿಗೆ ಯಾವ ಡಿಸೈನ್ ಸೆಲೆಕ್ಟ್ ಮಾಡಲಿ ಅಂತ ಫುಲ್ ಯೋಚನೆ ಮಾಡ್ತಾಯಿದ್ಲು. ಸ್ಯಾರೀಸ್ ಏನೋ ಪರ್ಚೇಸ್ ಮಾಡಿಬಿಡ್ತೀವಿ, ನೆಕ್ಸ್ಟ್ ನಾವು ಅದಕ್ಕೆ ಯಾವ ರೀತಿ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳೋದು, ಯಾವ ರೀತಿ ವರ್ಕ್ ಮಾಡಿಸ್ಕೊಳ್ಳೋದು, ಯಾರ ಹತ್ರ ಸ್ಟಿಚ್ ಮಾಡಿಸ್ಕೊಳ್ಳೋದು, ಇದೇ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಡುತ್ತೆ ನಮ್ಮ ಹೆಣ್ಮಕ್ಳಿಗೆ.
ನಾವು ಪರ್ಚೇಸ್ ಮಾಡಿದ್ದಂತಹ, ಅಂದರೆ ಚೈತ್ರಂಗೆ ಧಾರೆ ಸೀರೆಗೆ ಅಂತ ಹೇಳಿ ನಾವು ಪರ್ಚೇಸ್ ಮಾಡಿದ್ದಂತಹ ಸ್ಯಾರಿ ಬಂದು ಇದು ರೆಡ್ ವಿತ್ ಗ್ರೀನ್ ಬಾರ್ಡರ್ ಇರುವಂತಹ ಸ್ಯಾರಿ. ಇಲ್ಲಿ ನಾವು ಪರ್ಚೇಸ್ ಮಾಡಿದ್ದು ಒಂದು ಟೆನ್ ಪರ್ಸೆಂಟ್ ಮಾತ್ರನೇ ನಾನು ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನಿಮಗೂ ಕೂಡ ಬೋರ್ ಆಗುತ್ತೆ ನೋಡಲಿಕ್ಕೆ ಅಲ್ವಾ? ಸೊ ಹಂಗಾಗಿ ಒಂದಷ್ಟು ಮಾತ್ರನೇ ಶೇರ್ ಮಾಡ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಒಂದು ಸಹಕಾರ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. See in the next vlog. Thank you for watching guys. Take care, bye.